ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ shukravara ದಿನ ನಾವು ಯಾವ ಸ್ತೋತ್ರಗಳನ್ನು ಪಠಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಚಿಕ್ಕ ಚಿಕ್ಕ ಸ್ತೋತ್ರಗಳನ್ನು ನಾವು ಪಠಣೆ ಮಾಡೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಶೀಘ್ರವಾಗಿ ಪಡೆಯಬಹುದು. ಅಂತಹ ಒಂದು ಶಕ್ತಿ ಈ ಒಂದು ಸ್ತೋತ್ರಗಳಿಗೆ ಇದೆ. ನೀವು ಈ ಸ್ತೋತ್ರಗಳನ್ನು ಪ್ರತಿ shukravara ಅಥವಾ ಪ್ರತಿ shukravara ಗೋಧೂಳಿ ಲಗ್ನದಲ್ಲಿ ಮತ್ತು ಮಂಗಳವಾರ ಸಾಧ್ಯ ಆದರೆ ಪ್ರತಿನಿತ್ಯ ಕೂಡ ನೀವು ಈ ಸ್ತೋತ್ರಗಳನ್ನು ಪಠಣೆ ಮಾಡಬಹುದು. ಅದರಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಅಂತೂ ತುಂಬಾ ಸೂಕ್ತವಾದ ಒಂದು ಸಮಯ ಅಂತ ಹೇಳ್ಬೋದು. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಲ್ಲಿ ಸಂಜೆ ಗೋಧೂಳಿ ಲಗ್ನದಲ್ಲಿ ಲಗ್ನದಲ್ಲಿ ಈ ಒಂದು ಸ್ತೋತ್ರಗಳನ್ನು ಪಠಣೆ ಮಾಡಿದ್ರೆ ಇನ್ನೂ ಒಂದು ಒಳ್ಳೆಯ ಶುಭ ಫಲಗಳನ್ನು ನಾವು ಪಡೆಯಬಹುದಾಗಿದೆ. ಮತ್ತು ನಾಳೆ ಅಮಾವಾಸ್ಯೆ ಇರೋದ್ರಿಂದ, ಅಮಾವಾಸ್ಯೆ ಅದರಲ್ಲೂ ಮೌನಿ ಅಮಾವಾಸ್ಯೆ ಇರೋದ್ರಿಂದ, shukravara ದಿನ ಅಮಾವಾಸ್ಯೆ ಬಂದಿರೋದ್ರಿಂದ ಈ ಸ್ತೋತ್ರಗಳನ್ನು ಸಹ ನೀವು ಸಂಜೆ ಕಾಲದಲ್ಲಿ ಪಠಣೆ ಮಾಡಿದ್ರೆ ಲಕ್ಷ್ಮಿಯ ಅನುಗ್ರಹವನ್ನು ಶೀಘ್ರವಾಗಿ ಪಡೆಯಬಹುದು ಅಂತಲೇ ಹೇಳಬಹುದು. ಸ್ನೇಹಿತರೆ, ನಾಳೆ ಅಮಾವಾಸ್ಯೆ ದಿನ ನಾವು ಪಿತೃದೋಷವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸುಲಭ ಒಂದು ಉಪಾಯಗಳನ್ನು ಸಹ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ಸುಲಭ ಪರಿಹಾರಗಳನ್ನು ಸಹ ನೀವು ನಾಳೆ ದಿನ ಮಾಡ್ಕೊಳ್ಬಹುದು. ಯಾವುದಾದ್ರೂ ಒಂದನ್ನು ಮಾಡಿಕೊಂಡ್ರೆ ಸಾಕು. ಇನ್ನು ಅಮಾವಾಸ್ಯೆ shukravara ದಿನ ಬಂದಿರೋದ್ರಿಂದ ಅದಕ್ಕೂ ಕೂಡ ಲಕ್ಷ್ಮಿ ಅನುಗ್ರಹವನ್ನು ಶೀಘ್ರವಾಗಿ ಪಡೀಲಿಕ್ಕೆ ನೆಲ್ಲಿಕಾಯಿಯ ದೀಪಾರಾಧನೆ ಬಗ್ಗೆ ನಿಮಗೆ ನಾನು ಅಲ್ಲಿ ಹೇಳಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಾಳೆ ಅತ್ಯಂತ ಒಂದು ಶುಭ ದಿನ, ಅದರಲ್ಲೂ shukravara ಅಮಾವಾಸ್ಯೆ ಲಕ್ಷ್ಮೀ ಪೂಜೆಗೆ ಅತ್ಯಂತ ಒಂದು ಮಹತ್ವದ ದಿನ ಆಗಿರೋದ್ರಿಂದ ಆ ಒಂದು ಚಿಕ್ಕ ಪರಿಹಾರವನ್ನು ಸಹ ನೀವು ಮಾಡಿಕೊಂಡು ನಿಮ್ಮ ಮನೆಯಲ್ಲಿರೋ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬಹುದು ಕೇವಲ ಒಂದು ದೀಪಾರಾಧನೆಯಿಂದ. ಆ ವಿಡಿಯೋನ ಸಹ ನೀವು ನೋಡಿ. ಇನ್ನು ಪ್ರತಿ shukravara ಅಥವಾ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ನೀವು ಪ್ರತಿದಿನ ಕೂಡ ಈ ಚಿಕ್ಕ ಸ್ತೋತ್ರಗಳನ್ನು ಹೇಳ್ಕೊಂಡ್ರೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಸಹ ಪಡೆಯಬಹುದು. ಅದರಲ್ಲೂ ನೀವೇನಾದರೂ ಲಕ್ಷ್ಮೀ ಪೂಜೆ ಅಥವಾ ಗೌರಿ ಪೂಜೆ ಈ ಥರ ಪೂಜೆಗಳನ್ನು ಮಾಡಿದಾಗ ಆವಾಗ ಸಹ ನೀವು ಈ ಒಂದು ಚಿಕ್ಕ ಚಿಕ್ಕ ಸ್ತೋತ್ರಗಳನ್ನು ಹೇಳ್ಕೊಂಡ್ರೆ ಒಂದು ಒಳ್ಳೆಯ ಶುಭ ಫಲಗಳನ್ನು ಸಹ ಪಡೆಯಬಹುದು. ಲಕ್ಷ್ಮೀ ದೇವಿಯ ಸ್ತೋತ್ರಗಳು ಸಾಕಷ್ಟಿವೆ. ಅದರಲ್ಲಿ ನಾನು ಪ್ರತಿನಿತ್ಯ ನಮಗೆ ಒಂದು ಸುಲಭವಾಗಿ ನಾವು ಪಠಣೆ ಮಾಡಬಹುದಂತಹ ಚಿಕ್ಕ ಚಿಕ್ಕ ಸ್ತೋತ್ರಗಳನ್ನು ಇಲ್ಲಿ ತಿಳಿಸಿದ್ದೇನೆ. ಸ್ನೇಹಿತರೆ, ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಸಹ ನಾವು ನೀವು shukravara ದಿನ ಪಠಣೆ ಮಾಡ್ಬೋದು. ಇನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಕ್ಷ್ಮಿ ಅಷ್ಟಕಂ ಸಹ ನಾನು ಹಾಕಿರ್ತೇನೆ. ಆ ಸ್ತೋತ್ರವನ್ನಂತೂ ಪ್ರತಿನಿತ್ಯ ಪಠಣೆ ಮಾಡಿದ್ರೆ ತುಂಬಾ ಒಳ್ಳೆಯ ಅನುಗ್ರಹವನ್ನು ಸಹ ನಾವು ಪಡಿಬಹುದು.
ಈ ಸ್ತೋತ್ರಗಳನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹೇಳಬೇಕು ಅಥವಾ ಇದೇ ಟೈಮ್ಗೆ ಪ್ರತಿನಿತ್ಯ ಹೇಳಬೇಕು ಅಂತ ಏನೂ ಇಲ್ಲ. ನೀವು ಸ್ನಾನ ಆದ ಕೂಡಲೇ ದೇವರಿಗೆ ಯಾವಾಗ ನೀವು ಕೈಯನ್ನು ಮುಗಿತಿರ್ತೀರಲ್ವ, ಅವಾಗಾಗ ನೀವು ಈ ಸ್ತೋತ್ರಗಳನ್ನು ಹೇಳ್ಕೊಂಡ್ರೆ ಸಾಕು. ನಿಮಗೆ ಮುಂಜಾನೆ ಆಗಲಿಲ್ಲ ಅಂದರೆ ನೀವು ಸಂಜೆ ಗೋಧೂಳಿ ಲಗ್ನದಲ್ಲಿ ಹೇಳಿದ್ರು ಅಂತೂ ತುಂಬಾ ಒಳ್ಳೆಯದು. ಇನ್ನು ಮೊದಲನೇದಾಗಿ ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರಿಂ ದಾಸಿಭೂತ ಸಮಸ್ತ ದೇವ ವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀ ಮನ್ಮದ್ದ ಕಟಾಕ್ಷಲಬ್ಧ ವಿಭವದ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಶ್ರೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಂ ಅಂತ ನೀವು ಲಕ್ಷ್ಮಿಯನ್ನು ಹೊಗಳುವುದರ ಮೂಲಕ ಆಕೆಯ ಒಂದು ಅನುಗ್ರಹವನ್ನು ಪಡೆಯಬಹುದು ಈ ಒಂದು ಸ್ತೋತ್ರದ ಪಠಣೆಯಿಂದ. ಇನ್ನು ಎರಡನೇದಾಗಿ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ತೆ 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 ನಮೋ ನಮಃ ಅಂತ ಕೂಡ ನೀವು ಪ್ರತಿನಿತ್ಯ ಹೇಳ್ಕೊಳ್ಬಹುದು. ಇಲ್ಲಾಂದರೆ shukravara ಸಹ ಹೇಳ್ಕೊಳ್ಬಹುದು. ಮಾತೃರೂಪೇಣ ಅಂದ್ರೆ ತಾಯಿಯ ರೂಪವಾದ ಮಹಾಲಕ್ಷ್ಮಿ ನಿನಗೆ ನಮಸ್ಕಾರ ಅಂತ ಈ ಒಂದು ಅರ್ಥದ ಸ್ತೋತ್ರ ಆಗಿದೆ. ಇನ್ನು ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಕೂಡ ನೀವು ಲಕ್ಷ್ಮೀ ಸ್ತೋತ್ರವನ್ನು ಹೇಳಬಹುದು. ಇನ್ನು ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ ಅಂತ ಲಕ್ಷ್ಮಿಯ ಒಂದು ಗಾಯತ್ರಿ ಮಂತ್ರವನ್ನು ಸಹ ನಾವು ಪ್ರತಿನಿತ್ಯ ಹೇಳ್ಕೊಳ್ಬಹುದು. ಐದು ಬಾರಿ ಅಥವಾ ಸಾಧ್ಯ ಆದರೆ ಹನ್ನೊಂದು ಬಾರಿ ಈ ಸ್ತೋತ್ರವನ್ನು ಸಹ ನಾವು ಪಠನೆ ಮಾಡಬಹುದು. ಸ್ನೇಹಿತರೆ, ಇದಷ್ಟೇ ಅಲ್ಲದೆ ನೀವು ಲಕ್ಷ್ಮೀ ಸ್ತೋತ್ರ ಅಂದರೆ ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಸಹ ಪ್ರತಿ shukravara ದಿನ ಸಂಜೆ ಅಥವಾ ಬೆಳಿಗ್ಗೆ ನೀವು ಹೇಳೋದ್ರಿಂದ ಒಂದು ಒಳ್ಳೆಯ ಅನುಭವ ನಿಮಗೆ ಆಗುತ್ತೆ. ಅದಷ್ಟೇ ಅಲ್ಲದೆ ನೀವು ಶ್ರೀಮ್ ಅನ್ನೋ ಒಂದು ಬೀಜಾಕ್ಷರಿ ಮಂತ್ರವನ್ನು ಸಹ ಪ್ರತಿನಿತ್ಯ ಹನ್ನೊಂದು ಬಾರಿ ಪಠನೆ ಮಾಡಬಹುದು. ಇಲ್ಲ ಅಂದರೆ ಸಾಧ್ಯ ಆದರೆ ನಿಮಗೆ ಪ್ರತಿ shukravara ಗೋಧೂಳಿ ಲಗ್ನದಲ್ಲಿ ಒಂದು ನೂರ ಎಂಟು ಸಲ ಪಡ ಪಠನೆ ಮಾಡಿದ್ರೆ ಒಂದು ಒಳ್ಳೆಯ ಆಶೀರ್ವಾದವನ್ನು ಸಹ ನೀವು ಪಡೆಯಬಹುದು. ಇನ್ನು ನಿಮ್ಮ ರಾಶಿಯಾನುಸಾರವಾಗಿ ನೀವು ಸ್ತೋತ್ರಗಳನ್ನು ಹೇಳ್ಕೊಳ್ತೀನಿ ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ನಿಮ್ಮ ರಾಶಿಗೆ ಲಕ್ಷ್ಮೀ ಬೀಜ ಮಂತ್ರವನ್ನು ನಾನು ಹಾಕಿದ್ದೀನಿ ವಿಡಿಯೋ ಮೂಲಕ, ಅದನ್ನು ಸಹ ನೋಡಿ ನೀವು ಪಠಣೆಯನ್ನು ಮಾಡ್ಬೋದು ಒಂದು ನೂರ ಎಂಟು ಸಲ. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತೆ ಒಳ್ಳೆಯ ವಿಡಿಯೋಗಳ ಮೂಲಕ ಬರ್ತೀನಿ. ಹೋಗಿ ಬರ್ತೀನಿ, ಬಾಯ್.